Hi, good morning, welcome back to my channel. ಬಟ್ಟೆ ಹಾಕ್ತಾಯಿದ್ದೀನಿ, ಮಕ್ಕಳು ಹೋದರು ಸ್ಕೂಲ್ಗೆ. ತಿಂಡಿ ಎಲ್ಲ ಮಾಡ್ಕೊಂಡು ಇವತ್ತು ಫ್ರೈಡ್ ರೈಸ್ ಮಾಡಿದ್ದೆ ಬಾಕ್ಸಿಗೆ, ಮತ್ತು ತಿಂಡಿ ಚಪಾತಿ. ಸೊ ಈಗೆಲ್ಲ ಹಾಗಾಗೆ ಇದೆ ನೋಡಿ, ಫ್ಯಾನೆಲ್ಲ ಹಾಕಿಟ್ಟು ಹೋಗಿದ್ದಾರೆ. ಎಲ್ಲ ಮನೆ ಹೇಗಿದೆ ನೋಡಿ. ಈಗ ಫ್ಯಾನ್ ಆಫ್ ಮಾಡ್ತಾಯಿದ್ದೀನಿ ನಾನು. ಕಿಚನಿಗೆ ಬಂದೆ, ಕಿಚನ್ ನೋಡಿ ಹೇಗಿದೆ ಅಂತ. ಈಗ ಬಟ್ಟೆ ಹಾಕಿದ್ನಲ್ಲ ಒಂದು ಟ್ರಿಪ್, ಫಸ್ಟ್ ಟ್ರಿಪ್ಪು, ಅದನ್ನು ಸ್ಟ್ಯಾಂಡಿಗೆ ಹಾಕ್ತೀನಿ. ವೆದರು ತುಂಬ ಚೆನ್ನಾಗಿ ಇದೆ ಇವತ್ತು, ಬಿಸಿಲು ಅಲ್ಲ ಮೋಡನೂ ಅಲ್ಲ, ತುಂಬ ಚೆನ್ನಾಗಿದೆ ವೆದರು. ಸ್ವಲ್ಪ ಮಳೆನೂ ಬಂತು ಈ ಟೈಮಿಗೆಲ್ಲ, ನೆಕ್ಸ್ಟ್ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಚೆನ್ನಾಗಿ ಬಂದು ಹೋಯಿತು ಒಂದು ಮಳೆ. ಮತ್ತೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಡಸ್ಟ್ ಕ್ಲೀನ್ ಮಾಡ್ತಾಯಿದ್ದೀನಿ. ಡಸ್ಟಿಂಗ್ ಮಾಡಿಕೊಂಡು ಸೋಫಾ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಎರಡು ದಿವಸ ಆಗಿತ್ತು ಅನಿಸುತ್ತೆ ಮೋಸ್ಟ್ಲಿ ನಾನು ಡೀಪ್ ಕ್ಲೀನ್ ಮಾಡಿರಲಿಲ್ಲ, ಯಾಕೆಂದರೆ ರಿಸೆಪ್ಷನು ಅದು ಇದು ಅಂತ ಬರೀ ಡೈಲಿ ರುಟೀನ್ ಏನಿರುತ್ತೆ ಅದು ಮಾತ್ರ ಮಾಡ್ತಾಯಿದ್ದೆ. ಸೊ ಇವತ್ತೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಒಂದೇ ದಿವಸಕ್ಕೆ ಎಷ್ಟು ಡಸ್ಟ್ ಇರುತ್ತೆ ಅಂದರೆ ಮತ್ತು ಎರಡು ದಿವಸಕ್ಕೆ ಹೆಂಗಿರಲ್ಲ ಹೇಳಿ. ಸೊ ಹಂಗಾಗೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಇವತ್ತೆಲ್ಲ ಮಾಡ್ತೀನಿ ಅಂತ ಹೇಳಿ. ಮತ್ತು ರಿಸೆಪ್ಷನಿಗೆ ಹುಟ್ಟು ಹುಟ್ಟಿರೋ ಸ್ಯಾರಿ ಇದು, ಅದನ್ನೀಗ ಒಂದು ವಾಶ್ ಮಾಡಬೇಕು. ಬಟ್ ಒಂದ್ಸಲ ಸ್ವಲ್ಪ ಹ್ಯಾಂಗ್ ಮಾಡಿ ಇಟ್ಬಿಡ್ತೀನಿ, ಅಲ್ಲೇ ಮುದ್ದೆ ಮಾಡಿರೋದಕ್ಕಿಂತ ವಾಶ್ ಮಾಡೋ ತನಕ ಹ್ಯಾಂಗ್ ಆಗಿರುತ್ತೆ, ಹೊರಗಡೆನೇ ಇಟ್ಬಿಡ್ತೀನಿ ಅಂಥೇಳಿ ಹಾಗೆ ಸ್ವಲ್ಪ ಹ್ಯಾಂಗರಲ್ಲಿ ಹಾಕಿಡ್ತಾಯಿದ್ದೀನಿ. ಮತ್ತು ಇವತ್ತು ನಂದು ಕಬೋರ್ಡ್ ಸ್ವಲ್ಪ ಕ್ಲೀನ್ ಮಾಡ್ಕೊ, ಒಂದು ಒಂದು ಸೈಡ್ ಮಾತ್ರ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ. ಯಾಕೆಂದರೆ ಮೊನ್ನೆ ಮದುವೆಗೆ, ರಿಸೆಪ್ಷನ್ಗೆ, ಹಲ್ದಿಗೆ, ಅದಕ್ಕೆ ಇದಕ್ಕೆ ಅಂತ ಎಳೆದು ಎಳೆದು ಎಲ್ಲ ಮುದ್ದೆ ಆಗಿಬಿಟ್ಟಿದೆ. ಸೊ ಹಂಗಾಗಿ ಈಗ ನನಗಿಲ್ಲಿ ಡೈರೆಕ್ಷನು ಚೇಂಜ್ ಮಾಡಬೇಕು ಬೆಡ್ಡಿಂದು, ಯಾಕೆಂದರೆ ತುಂಬ ನನಗೆ ಹಿಂಸೆ ಅನಿಸ್ತಾ ಇದೆ ಅಲ್ಲಿ. ಆ ಕಡೆ ಹೋಗೋಕ್ಕೂ ಆಗಲ್ಲ, ಈ ಕಡೆ ಬರೋಕ್ಕೂ ಆಗಲ್ಲ. ಹಾಗೆ ನೋಡಿ ಎಲ್ಲ ಸ್ವಲ್ಪ ಒಂದು ಸೈಡ್ ಫುಲ್ ಕ್ಲಿಯರ್ ಮಾಡಿಕೊಂಡೆ. ನನಗೆಲ್ಲ ಡ್ರೆಸ್ಗಳು ಯೂಸ್ ಮಾಡದೇ ಇರೋದೇ ಜಾಸ್ತಿ, ಯೂಸ್ ಮಾಡಿದ್ದನ್ನೆಲ್ಲ ಕವರಲ್ಲೇ ಹಾಕಿಡ್ತೀನಿ ನಾನು. ಒಂದು ವಾಶ್ ಮಾಡಿ, ವಾಶ್ ಮಾಡೋದು ತುಂಬ ಯೋಚನೆ ಮಾಡಿ ಮಾಡ್ತೀನಿ. ಅಂದರೆ ಒಟ್ರಾಸಿ ಎಲ್ಲ ವಾಶ್ ಮಾಡಲ್ಲ ನಾನು, ಒಳ್ಳೆ ಬಟ್ಟೆಗಳನ್ನೆಲ್ಲ ತುಂಬ ಸೇಫಾಗಿ ಮಾಡ್ತೀನಿ. ಯಾರ ಕೈಯಲ್ಲಿ ಕೊಡಲ್ಲ, ಯಾರು ತೊಳೆಯೋಕ್ಕೂ ನಾನು ಕೊಡಲ್ಲ, ನಾನೇ ತೊಳಿಬೇಕು. ಮಕ್ಕಳದಾಗಲಿ ನಂದಾಗಲಿ ಎಲ್ಲನೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡ್ತೀನಿ ಆ ವಸ್ತುನು. ಈವ್ನಿಂಗ್ ಆಯಿತು, ಮಗ ಬಂದ, ಬಂದು ಟೀ ಕುಡಿದು ಓದೋಕ್ಕೆ ಕೂತಿದ್ದಾನೆ. ಎಸ್ ಎ ಒನ್ ಸ್ಟಾರ್ಟ್ ಆಯ್ತಲ್ವ ಈಗ ಮಿಡ್ ಟರ್ಮು, ಸೊ ಸ್ವಲ್ಪ ಸ್ವಲ್ಪ ಓದ್ಕೊಳ್ಳಿ ಅಂಥೇಳಿ ಕೂರಿಸ್ತಿದ್ದೀನಿ. ಇಲ್ಲಿ ಅವನಿಗೆ ಟೀ ರೆಡಿ ಮಾಡ್ತಾಯಿದ್ದೀನಿ.
ಟೀ ಕುಡ್ದಿರಲಿಲ್ಲ ಆ್ಯಕ್ಚುಲಿ ಅವನು. ಬಂದ ತಕ್ಷಣ ಓದೋಕ್ಕೆ ಕೂತ. ಇವತ್ತು ಬಂದಿರೋದೇ ಲೇಟು, ಬೈಸ್ಕೊಂಡ ನನ್ನ ಕೈಲಿ. ಸೊ ಹಾಗಾಗಿ ಅವನು, ನಾನು ಕಾಫಿ ಕುಡಿತಾ ಇದ್ದೀನಿ. ಅವನಿಗೆ ಶೀತ ಆಗಿದೆ ತುಂಬ. ನಿನ್ನೆ ಅಲ್ಲಿ ಇದಕ್ಕೆ ಮಿಲಾದ್ ಫಂಕ್ಷನ್ಗೆ ಹೋಗಿ ಬಂದು ಜ್ಯೂಸು ಅದು ಇದು ಕುಡ್ದಿರ್ತಾರಲ್ಲ ಮಕ್ಕಳು, ಸೊ ಹಾಗಾಗಿ ಶೀತ ಆಗಿದೆ. ಸ್ವಲ್ಪ ಹಾಲು ಕೊಟ್ಟೆ ಅವನಿಗೆ, ಹಳದಿ ಪುಡಿ ಹಾಕಿ, ಟರ್ಮರಿಕ್ ಪೌಡರ್. ಈಗಿಲ್ಲಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಮೋಸ್ಟ್ಲಿ ಈಗ ಸೆವೆನ್ ಆಯಿತು ಅನಿಸುತ್ತೆ ಟೈಮು. ಅನ್ನಕ್ಕೆ ಇಡ್ತಾಯಿದ್ದೀನಿ. ಮತ್ತು ಎಗ್ಗದ್ದು ಒಂದು ಸಾಂಬಾರು ಟೈಪ್ ಮಾಡೋಣ ಅಂಥೇಳಿ, ಸಿಂಪಲ್ಲಾಗಿ ಮಾಡೋಣ ಅಂಥೇಳಿ ಹೊರಟೆ. ಆಯಿಲ್ ಹಾಕಿ ಕಡಾಯಿಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಫ್ರೈ ಆಗಿ ಫ್ರೈ ಆಗ್ತಾ ಆಗ್ತಾನೆ ಒಂದು ಒಂದೇ ಒಂದು ಗ್ರೀನ್ ಚಿಲ್ಲಿ ಹಾಕ್ಕೋತೀನಿ. ಈ ಕಡಾಯಿ ನಾನು ಹೇಗೆಲ್ಲ ತೊಳಿಲಿಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ಅದು ಆ ಸೈಡ್ ಹೋಗ್ತಾ ಇಲ್ಲ. ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ, ಅಂದರೆ ಏನು ಅಂದ್ಕೋಬೇಡಿ ಅಂತ. ತುಂಬ ಟ್ರೈ ಮಾಡಿದ್ದೀನಿ, ಏನೆಲ್ಲ ಹಾಕಿ ನೋಡಿದ್ದೀನಿ, ಬಟ್ ಆಗಿಲ್ಲ. ಈಗ ಅದಕ್ಕೆ ಒಂದು ಎರಡು ಟೊಮೊಟೊ, ಅರ್ಧ ಈರುಳ್ಳಿ, ಒಂದು ಗ್ರೀನ್ ಚಿಲ್ಲಿ ಮತ್ತು ಒಂದು ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಸಿಂಪಲಾಗಿ ಮಾಡ್ಕೋತೀನಿ, ಯಾವುದೇ ಒಂದು ಬೇರೆ ಮಸಾಲೆ ಇಲ್ಲ. ಈಗ ಬೇಸಿಕ್ ಮಸಾಲೆ, ಟರ್ಮರಿಕ್ ಪೌಡ್ರು ಮತ್ತು coriander powder, red chilli powder ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಫ್ರೈ ಆದ ನಂತರ ಅದು ನನ್ನ ಕಟ್ಟಾಗಿ ಹೋಗಿದೆ ಆ ವಿಡಿಯೋ. ನಂತರ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಈಗ ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ, ಒಂದು ಐದು ನಿಮಿಷ, ಐದಾರು ನಿಮಿಷ. ಯಾಕೆಂದರೆ ಸ್ವಲ್ಪ ಥಿಕ್ ಬರಲಿ ಅಂತ ಹೇಳಿ, ನೀರು ಕಮ್ಮಿ ಆಗಲಿ, ಹಾಕಿರೋದೇ ಸ್ವಲ್ಪ ನಾನು ನೀರು. ನನಗಿದು ತುಂಬ ಟೇಸ್ಟು ಅನಿಸುತ್ತೆ. ಪ್ರತಿ ಒಂದಕ್ಕೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋದಕ್ಕಿಂತ ಎಗ್ ಹಾಕ್ತಾಯಿದ್ದೀನಿ ನೋಡಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕದೆ ಹೀಗೆ ಎಗ್ ಗಸಿ ಮಾಡಿಕೊಂಡು ಸಾಂಬಾರು ಥರ ಮಾಡಿಕೊಂಡು ನೀವು ಬಿಸಿ ಬಿಸಿ ಅನ್ನದ ಜೊತೆ ತಿನ್ನಿ, ತುಂಬ ಟೇಸ್ಟ್ ಆಗುತ್ತೆ. ಇದು ಅಮ್ಮ ಮಾಡಿಕೊಟ್ಟಿರೋದು ಸಿಹಿ ಎಂಥದು ಸೋರೆಕಾಯಿ ಎಂತ ಹೇಳ್ತಾರೆ, ಪಂಪ್ಕಿನ್ ಅನ್ ಅಂತಾರಲ್ವ, ಸೊ ಅದರದ್ದು ಸ್ವೀಟ್ ಪಂಪ್ಕಿನ್, ಅದ್ರದ್ದು ಪಲ್ಯ ತುಂಬ ಟೇಸ್ಟ್. ಅಂದರೆ ಅಮ್ಮ ಒಂದೆರಡು ಪಲ್ಯ ಮಾಡ್ತಾರೆ, ತುಂಬ ಟೇಸ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಾಗಿತ್ತು. ಮಕ್ಕಳು ತಿನ್ನಲ್ಲ, ನನಗೆ ತುಂಬ ಇಷ್ಟ. ಅವ್ರಿಗೆ ಮೊಟ್ಟೆ ಸಾಂಬಾರು ಜೊತೆ ಅನ್ನ ಸಿಮ್ಮಲ್ಲಿಟ್ಟಿದ್ದೀನಿ. ಆಯಿತು ಸಾರು, ಪಂಪ್ಕಿನ್ ಪಲ್ಯ ಮತ್ತು ಎಗ್ ಸಾಂಬಾರು, ರೈಸು ಇದೆಲ್ಲ ಈಗ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಕೆಲಸ ಮುಗೀತಿದ್ರದ್ದು. ಯಾವ ಯಾವ್ದು ಎಲ್ಲೆಲ್ಲಿ ಇಡಬೇಕು ಅಲ್ಲೆಲ್ಲಿ ಇಟ್ಟರೆ ಆರಾಮಾಗಿರುತ್ತೆ. ಆಮೇಲೆ ಮತ್ತೆ ಹೋಗಿ ಮಗನ ಓದಿಸ್ತಾ ಕೂರ್ಸ್ ಕೂತ್ಕೋಬೋದು. ಸೊ ಸ್ವಲ್ಪ ಹೊರಗಡೆ ಬಂದೆ, ಬನ್ನಿ ಮೇಲೆ ಹೋಗೋಣ. ಚೆನ್ನಾಗಿದೆ ನೋಡಿ, ಎಷ್ಟು ಲೈಟಿಂಗ್ಸ್ ಹೆಂಗಿದೆ ಅಂತ. ಏನೋ ಒಂಥರ ಏನೋ ಒಂಥರ ಚಂದ. ಯಾವಾಗಲೂ ಹೀಗಿರಲ್ಲ, ಇಷ್ಟು ಚೆನ್ನಾಗಿರಲ್ಲ. ನನ್ನ ಚಾನಲ್ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.